ಹೆಸರು ಹಾಜಿರಾ ಕೌಸರ್ ನಮ್ಮ ಶಾಲೆಯಲ್ಲಿ ಡೇ ಕೇರ್ ಹತ್ತನೇ ತರಗತಿವರೆಗೂ ಶಾಲೆ ಇದೆ ಇದು ಕೋಟೆ ಕೋಲಾರಲ್ಲಿ ಸ್ಥಾಪನೆಯಾಗಿದೆ ಇವತ್ತು ನಾವು ಫ್ರೆಶರ್ಸ್ ಡೇ ಅನ್ನು ಆಚರಿಸುತ್ತಿದ್ದೇವೆ ಅದಕ್ಕೋಸ್ಕರ ಹೋಗಿ ಬಂದಿದ್ದೀವಿ ಇನ್ ಗ್ಯಾಲಕ್ಸಿ ಪಬ್ಲಿಕ್ ಸ್ಕೂಲ್ ವಿ ಹ್ಯಾವ್ ಹೈಲಿ ಕ್ವಾಲಿಫೈಡ್ ಅಂಡ್ ವೆಲ್ ಟ್ರೈನ್ಡ್ ಟೀಚರ್ಸ್ ವಿ ಹಾವ್ ವೆಲ್ ಇಕ್ವಿಪ್ಡ್ ಕ್ಲಾಸ್ ರೂಮ್ಸ್ ಅಂಡ್ ಸ್ಮಾರ್ಟ್ ಕ್ಲಾಸಸ್ ಆಲ್ಸೋ ವಿರ್ ಟೇಕಿಂಗ್ ಹಿಯರ್ ಫಾರ್ ದ ಸ್ಟೂಡೆಂಟ್ಸ್ ವಿರ್ ಆಫರಿಂಗ್ ಗ್ರೇಟ್ ಎಜುಕೇಶನ್ We are giving a foundation for your child for lifelong experience. Here we provide everything like smart classes, remedial classes, karate classes. We will groom your child from all perspectives of education and also we maintain very good respective and disciplined classrooms we have maintained. We have all the equipments for the well grooming of your children. And here we We have have maintained all the respectful uh, teachers, students, everyone will take care of everything. ಈ ದಿನ ನಮ್ಮ ಶಾಲೆಯಲ್ಲಿ ಎಲ್ಲರಿಗೂ ನಮಸ್ಕಾರ ಈ ದಿನ ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಪ್ರೆಷರ್ಸ್ ಆಚರಿಸ್ ಆಚರಿಸ್ತಾ ಇದ್ದೀವಿ ಈ ಏಕೆ ಅಂದ್ರೆ ಇಲ್ಲಿರ್ತಕ್ಕಂತಹ ಪ್ರತಿಯೊಂದು ಟೀಚರ್ಸ್ ನಮ್ಗೆ ತುಂಬಾನೇ ಹೆಲ್ಪ್ ಮಾಡ್ತಾ ಇದಾರೆ ಅದೇ ರೀತಿ ಹೊಂದಾಣಿಕೆಯಿಂದ ಇದ್ದಾರೆ ನಂಗೆ ತುಂಬಾನೇ ಖುಷಿ ಖುಷಿ ಖುಷಿಯಾದಂತ ವಿಷಯ ನಾನು ಈ ಗೆ ಈಗ ತಾನೇ ಬಂದಿರ್ತಕ್ಕಂತ ಟೀಚರ್ ತುಂಬಾನೇ ಖುಷಿಯಾದಂತ ವಿಷಯ ಏನಂದ್ರೆ ಈ ವಾತಾವರಣ ತುಂಬಾನೇ ನಮ್ಗೆ ಆ ಹೊಂದಾಣಿಕೆ ಆಗಿದೆ ಅಂತ ಹೇಳೋದಕ್ಕೆ ಆ ತಪ್ಪಿಲ್ಲ ಇಲ್ಲಿ ಇಲ್ಲಿರ್ತಕ್ಕಂತಹ ಎಲ್ಲಾ ಮಕ್ಕಳು ಅಷ್ಟೇ ನಮ್ಮನ್ನ ತುಂಬಾನೇ ಪ್ರೀತಿಸ್ತಾರೆ ಅದೇ ರೀತಿ ನಮ್ಗೆ ಆ ಏನು ಯಾವ್ ತರ ನಾವು ಮಾತಾಡ್ಬೇಕು ಅನ್ನೋದನ್ನೆಲ್ಲ ನೀಟಾಗಿ ನಮ್ಗೆ ರೆಸ್ಪಾಂಡ್ ಮಾಡ್ತಾರೆ ನಾವ್ ಏನೋ ಏನೋ ಏನಾದ್ರು ಹೇಳಿ ಅದನ್ನ ರೆಸ್ಪಾಂಡ್ ಮಾಡ್ತಾರೆ ನಿಮ್ಗೆ ಇದೆಲ್ಲಾ ನಂಗೆ ಈ ಈ ಶಾಲೆಯಲ್ಲಿ ಇರ್ತಕ್ಕಂತಹ ಆ ಪ್ರತಿಯೊಂದು ನಂಗೆ ತುಂಬಾ ಸಂತೋಷಕರವಾದಂತಹ ವಿಷಯ ಥ್ಯಾಂಕ್ ಯು ಸೋ ಮಚ್ ಇಲ್ಲಿ ಇಲ್ಲಿ ಬಂದಿರುವವರೆಲ್ಲ ಶಿಕ್ಷಕರು ಹಾಗೂ ನನ್ನ ಪ್ರೀತಿಯ ಗೆಳತಿ ಗೆಳೆಯರು ನನ್ನ ನಮಸ್ಕಾರಗಳು ನನ್ನ ಹೆಸರು ಪಾಣಿಗಿ ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ ನನ್ನ ಶಾಲೆ ಹೆಸರು ಗ್ಯಾಲಕ್ಸಿ ಪಬ್ಲಿಕ್ ಶಾಲೆ ನಾನು ಈ ಶಾಲೆಯಲ್ಲಿ ಓದುತ್ತಿರುವುದು ನನಗೆ ತುಂಬಾ ಖುಷಿ ವಿಷಯ ಏಕೆಂದರೆ ಇಲ್ಲಿರುವುದು ಶಾ ಇಲ್ಲಿ ಶಿಕ್ಷ ಶಿಕ್ಷಕರು ನಮಗೆ ತು ಎಲ್ಲ ರೀತಿಯ ಸಹಾಯ ಮಾಡುತ್ತಾರೆ ಹಾಗೆ ಈ ಶಾಲೆಯಲ್ಲಿ ಮಾತನಾ ವಾತಾವರಣವು ತುಂಬಾ ಚೆನ್ನಾಗಿದೆ ನಮಗೆ ಯಾವುದೇ ತೊಂದರೆ ಇಲ್ಲ ಈ ಎರಡು ಮಾತನ್ನು ಹಾಡಲು ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆಲ್ಲ ನನ್ನ ಧನ್ಯವಾದಗಳು ಗ್ಯಾಲಕ್ಸಿ ಪಬ್ಲಿಕ್ ಸ್ಕೂಲ್ ಆ ಸ್ಕೂಲ್ ಆಫರ್ಸ್ ನಾಟ್ ಓನ್ಲಿ ಸೋಷಿಯಲ್ ಡೆವಲಪ್ಮೆಂಟ್ ಬಟ್ ಆಲ್ಸೋ ಆಫರ್ಸ್ ಫಿಸಿಕಲ್ ಡೆವಲಪ್ಮೆಂಟ್ ಬೈ ಕಂಡಕ್ಟಿಂಗ್ ಸ್ಪೋರ್ಟ್ಸ್ ಇವೆಂಟ್ಸ್ ಪ್ರೋಗ್ರಾಮ್ಸ್ ಥ್ಯಾಂಕ್ ಯು My name is Bhavana. I am studying in sixth standard. I am proud to be from Galaxy Public School. In Galaxy Public School, discipline is one of the first few lessons that we learn as students. It means living your life with proper rules and system, which will help you achieve your goals. Thank you. I am sharing grade, a product of Galaxy Public School, Port Our school aims to provide a holistic and inclusive experience that all of us with knowledge, skills and value necessary to excel in our career. Good morning everyone. My name is Ispande Ali. I am grade 4. I proud to be Galaxy Public School. Children at our school receive both primary and growth mental in our school. My name is Bhavana. I am studying in 6th standard. I am proud to be from Galaxy Public School. In Galaxy Public School, discipline is one of the first few lessons that we learn as students. It means living your life with proper rules and system which will help you achieve your goals. Thank you.